ಅಲ್ಲ, ತಾಟಕ್ಕೆ ಏನು ಬಿತ್ತ ಮತ್ತೆ? ಗೋಧಿನೇ ಬಿತ್ತಿ ಬಿಡಲ್ಲ ಮತ್ತೆ ಈ ಸಲನು? ಅಯ್ಯ ತೆಗಿರಿ, ಎಲ್ಲಿ ಗೋಧಿ ಬಿತ್ತೀರಿ? ಅಲ್ಲ ಗೋಧಿ ಬಿತ್ತಿದ್ರೆ ಏನು ಬರ್ತೈತಿ? ಇನ್ನೂ ತೊಗರಿ ಬಿತ್ತಿದ್ರೆ ಒಂದಿಟ್ಟು ಇದು ಆಕೈತಿ. ಅದೇ ಗೋಧಿ ಬಿತ್ಕೋತ್ ಕೂತ್ರೆ ಎದಕ್ಕೆ ಬರ್ತೈತಿ? ಇಲ್ಲ ಸುಮ್ಮ ಕಾಯಿಪಲ್ಲೆ ಮಾಡಮನ ಮತ್ತೆ? ಏನು ನೋನ ಕಾಯಿಪಲ್ಲೆ ಆಗಲ್ ಬಿಡು. ಅಲ್ಲ ಸುಮ್ಮನೆ ಹಂದಿ ಕಾಯ್ಬೇಕು, ದನ ಕಾಯ್ಬೇಕು, ಇನ್ನು ಎಲ್ಲ ದನಗಳೆಲ್ಲ ಸೇರಿ ಹೊಡಿತಾರ, ಎಲ್ಲಿ ಕಾಯ್ದಾಕೈತಿ? ಆಗಲ್ ಬಿಡು, ಬೇಡ. ಸುಮ್ಮನೆ ಏನಾರ ಬಿತ್ತಿಗೆ ತಕೊಂಬಿಡಮ್ ಪಟಕ್ನೆ. ಸುಮ್ಮ ಗೋಧಿನ ಬಿತ್ತ ಮೇಲೆ ನಾ ಅಂತೀನಿ ಮತ್ತೆ. ಯಾಕಂದ್ರೆ ಜಲ್ದಿ ಬರ್ತಾವು. ಅಯ್ಯಯ್ಯ, ಬರೀ ಗೋಧಿ ಬಿತ್ಕೋತ್ ಕೂತ್ರೆ ಎದಕ್ಕೆ ಬರ್ತೈತಿ? ಸುಮ್ಮ ತೊಗರಿ ಹಾಕು, ಎಟ್ಟ ಆದ ಟಾಲಕ್ ಏನು ಮಾಡೋದೈತಿ ಹಂಗಂತೇನು? ಆತ್ ತಗೋ ಮತ್ತೆ, ಹಂಗ ಮಾಡೋಣಂತ. ಎಲ್ಲಿ ಅಂದಂಗೆ ಯಾರು ಕಾಣದಾಗ್ಯಾರಲ್ಲ? ಹ್ಞೂ, ಕಮಲವಿಲ್ಲ, ಯಾವಿಲ್ಲ, ಯಾರು ಇಲ್ಲ, ಎಲ್ಲರ ಮತ್ತೆ? ಆಯಾ ಇಲ್ಲ, ಎಲ್ಲಾರು ಹೋಗಿರ್ತಾರೆ ತಗೋವ್ರು. ಹ್ಞೂ, ಆತ್ ತಗೋ ಮತ್ತೆ. ಮತ್ತೆ ಬೀಜ ಕೇಳ್ತೇನೆ ಮತ್ತೆ ಎಲ್ಲಾರ? ಅದೇ ಕೇಳ್ಬೇಕಪ್ಪ ಮತ್ತೆ. ಹ್ಞೂ, ಎಲ್ಲರೂ ಕೇಳಮ್ ಬೀಜ. ತೊಗರಿ ಬೀಜ ಮನ್ಯಾಗಂತ್ರ ಇಲ್ಲ, ಕೇಳ್ತೀನಿ ತಗೋ ನೋಡ ಮತ್ತೆ. ಅಣ್ಣವ್ರ ಮನೆಗೆ ನಾವೇನು ಕೇಳ್ತೀನಿ, ಇದ್ದು ಅಂದ್ರೆ ತೊಗೊಂಡೋಗಿ ಬಿತ್ತಿದ್ರೆ ಆಯ್ತು ಮತ್ತೆ. ಹೌದಾ, ಅವ್ರಂತ ಕೇಳ್ತೇನು? ಹ್ಞೂ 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 ಕೊಡ್ಬೇಕಲ್ಲ ಮತ್ತೆ ಅವರು. ಕೊಡ್ತಾರೆ ತಗೋ, ಅಣ್ಣನ ಕೊಡಲ್ಲನ? ಆತು ಅಂದ್ರೆ ನಾನ ಹೊಕ್ಕಿನಿ ಈಗ, ಆ ಕಡೆ ಒಣ ಹೊಂಟೀನಿ, ಮತ್ತು ಹಂಗೆ ಕೇಳ್ಕಿಸಿದ್ರೆ ಬರ್ತೀನಿ ಅಂತ ತಗೋ ನಾನ. ಹೌದನ? ಆತಾತು, ಹಂಗ ಮಾಡಿ. ಅತ್ತಿ ಅತ್ತಿ, ಯಾರು ಬರ್ರಿ, ಒಳಗೆ ಬರ್ರಿ. ನಾನು ಅದೀನಿ ಅತ್ತಿ. ಹ್ಞೂ, ಮಲ್ಲಮ್ಮ ಮಲ್ಲಮ್ಮ ಅದೀನಿ. ಅಯ್ಯ ಬಾರ ಮಲ್ಲಮ್ಮ, ಒಳಗೆ ಬಾ. ಅಯ್ಯ ಅತ್ತಿ, ಏನು ಮಾಡಕತ್ತೀಯ? ಏನಿಲ್ಲ ಬಾರ ಬಾ. ಚಾ ಕಿಟ್ಟಿದ್ದೆ ನೋಡು. ಚಾ ಕಿಟ್ಟಿದ್ದೆ, ಬಾ ಕುಂದ್ರ ಬಾ. ಮಾವಾರ ಇಲ್ಲಾರ ಹೊಲಕ್ಕೆ ಹೋಗಿಲ್ಲ ಮತ್ತೆ? ಏ ಹೋಲಕತ್ತಿದ್ದ ನಾವು, ಹೊಲಕ್ಕೆ ಹೋಲಕತ್ತಿದ್ದೆ. ಅದ ಬೀಜ ಯಾವ ಬಿತ್ತಮ್ಮ ಅಂತ ಕೇಳಕ್ಕೆ ಬಂದಿದ್ದೆ ನಿಮ್ಮ ಅತ್ತಿಗೆ. ಮತ್ತೆ ಆಮೇಲೆ ಅದು ಆಯ್ತು ಇದಾಯ್ತು ಅಂತ ಅನ್ಕೋತ ಕುಂದಿರ್ತಾಳ ನಿಮ್ಮ ಅತ್ತಿ, ಅದಕ್ಕೆ ಕೇಳಿ ಬಿತ್ತಬೇಕಂತ ಬಂದಿದ್ದೆ ನೋಡುವ. ಏನು ಮತ್ತೆ ಅಣ್ಣದು ಏನು ಮಾಡಕತ್ತಾರ? ಅಯ್ಯ ರಾಜ ಮಾವಾರ ಕೂತಾರ್ರಿ, ಮಾವರು ಮನೆ ಕೂತಾರ. ಅತ್ತೆ ರೊಟ್ಟಿ ಮಾಡಕತ್ತಿದ್ರು, ಅದಕ್ಕೆ ನಾನ ಬಂದಿದ್ದೆ. ಅತ್ತೆ ಅಂತ ಕೊಂದಿಟ್ಟು ಕೆಲಸ ಇತ್ತ, ಬಂದಿದ್ದೆ. ಆತ್ ತೋರ್ ಬಾ, ಮಾತಾಡ್ಕೊರಿ. ಕೇಳ್ತಿಲ್ಲ ನೀನು ಬೀಜ ಕೇಳ್ತಿಲ್ಲ ಮತ್ತೆ? ನೆನಪ್ಲೆ ಕೇಳಿ ನೋಡು ಮತ್ತೆ, ಇಲ್ಲಾಂದ್ರೆ ಮತ್ತೆ ಬೇರೆ ಕಡೆ ಕೇಳ್ತೀನಿ. ಅಯ್ಯ ಆತ ಆತ್ ತಗೋ, ಕೇಳ್ತೀನಿ ತಗೋ, ರತ್ನಮ್ಮಕ್ಕ ಕೇಳ್ತೀನಿ, ಕೊಡ್ತಾಳ ಇದು ಅಂದ್ರೆ. ಆತಂದ್ರೆ ನಾ ಒಂದಿಟ್ಟು ಗುಡಿ ಕಡೆ ಹೋಗ್ಬರ್ತೀನ. ಜಲ್ದಿ ಬಾ ನೀ, ಅಲ್ಲೇ ಕುಂದ್ರ ಬೇಡ ಮತ್ತೆ ಬೆಳಕು ಹರಿದನ ಕೂತ ಕುಂದಿರ್ತೀನಿ ನೀ ಅಂತರ್ನು. ಜಲ್ದಿ ಬಾ ನೋಡು. ಆತ ಆತ್ ತಗೋ. ಅತ್ತಿ, ಅತ್ತಿಯರು ಕೇಳಿದ್ರು ಒಂದಿಷ್ಟು ಇದು ನಾಡ್ದ ತುಪ್ಪ ಬೇಕಂತ, ಆಯ್ತೇನು ತುಪ್ಪ ಏನಾರು? ಯಾ ತುಪ್ಪ ಬೇಕತ್ತ? ನಿನ್ನೆ ಕಾಸು ಕೊಟ್ನಲ್ಲ, ಆಚೆ ಕಡೆ ಒಣಗ ಆಕಿ ಈಕೆ ಬಂದಿದ್ಲು, ಮಾಂತವ ಬಂದಿದ್ಲು, ಮಾಂತವ ತುಪ್ಪ ಬೇಕಂತಲ್ಲ, ಆಕಿಗೆ ಕೊಟ್ನ ನೋಡು. ಅಲ್ಲ ಯಾಕೆ ಬೇಕಾಗಿತ್ತ ಈಗ ತುಪ್ಪ? ಅಯ್ಯ ಶೇಕು ಅಂತ ಹೋಗ್ತಾರತ್ತ ಅತ್ತಿಯರು, ಅದಕ್ಕೆ ಒಂದಿಟ್ಟು ಉಂಡಿ ಗಿಂಡಿ ಮಾಡ್ಕೊಂಡು ಹೋದ್ರೈತೆ ಅನ್ನಕತ್ತಿದ್ರು. ಅದಕ್ಕೆ ತುಪ್ಪ ಐತೆ ಅಂತ ಕೇಳ್ಬಾ ನಿಮ್ಮ ಸಣ್ಣತ್ತಿ ಮನ್ಯಾಗ, ಇತ್ತಂದ್ರೆ ಕೊಡ್ತಾಳ ಅಂತಂದ್ರೆ ಅದಕ್ಕೆ ಬಂದಿದ್ದೆ. ಅಯ್ಯ ನನ್ನಂತಕ್ಕೆ ತುಪ್ಪ ಇಲ್ಲ ಬಿಡ ನೀನು. ಮತ್ತು ದೊಡ್ಡತ್ತಿ ಅಂತ ಕೇಳ್ರಿ ಕೇಳಿ ನೋಡು. ಹೊಕ್ಕಿ ನೋಡು, ನಾನು ಬರ್ತೇನೆ. ಮತ್ತು ನೀನು ಕೇಳಕತ್ತೈತೆ. ಅಯ್ಯ ಹೌದಾ, ಮತ್ತು ನಿಂದ್ರ ಬಾ, ಕೇಳ್ತೀನಿ ಅತ್ತಿ ಅಂತ ಕೇಳಿ ಬರ್ತೀನಿ. ದೊಡ್ಡತ್ತಿ ಮನೆಗೆ ಹೋಗಂದ್ರೆ ಹೋಗ್ತೀನಿ ಮತ್ತೆ. ನಿನ್ನಂತಕ್ಕೆ ಕೇಳಂದಿಲ್ಲ, ನಿನ್ನಂತಕ್ಕೆ ಇರ್ತೈತಿ ಇಸ್ಕೊಂಬ ಅಂದಿಲ್ಲ, ಮತ್ತೆ ಅದಕ್ಕೆ ಬಂದಿದ್ದೆ. ಮತ್ತೆ ಇಲ್ಲ ಅಂತಿರಲ್ಲ ನೋಡ, ಮತ್ತೆ ಕೇಳಿ ಕೇಸಿಂದ್ರ ಆ ಕಡೆ ಬರ್ತೀನಿ ತೋ ಅಂದ್ರೆ. ಆತ ತೋರ್ ಬಾ ಅಂದ್ರೆ ಕುಂದ್ರು, ಚಾ ಕುಡಕತ್ತೈತೆ ಒಂದಿಟ್ಟು. ಚಾ ಬ್ಯಾಡತ್ತಿ, ನನಗೆ ಚಾ ಬೇಡ, ನಾ ಹೊಕ್ಕಿನ ಮತ್ತೆ ತಡಾಕೈತಿ, ಅತ್ತಿ ರೊಟ್ಟಿ ಮಾಡಕತ್ತಾಳ, ಮತ್ತೆ ಅವ್ರೊಬ್ರಿಗೆ ಆಕೈತಿ, ಅದಕ್ಕೆ ಹಾಂ ಹೊಕ್ಕಿನ ಮತ್ತೆ. ಆತ್ ತೋರ್ ಬಾ, ಹೋಗ್ಬಾ. ಎಲ್ಲಿ ಶೇಕು ಅಂತ ಕುಕ್ಕಳತ್ತಾನ ಮತ್ತೆ ಅಕ್ಕ?
ಹ್ಞೂ ಅತ್ತಿ, ಶೇಕು ಅಂತ ಕುಕ್ಕಳ್ತಾ ಅದಕ್ಕೆ ಮಾಡ್ಕೊಂಡು ಹೋದ್ರೈತೆ ತನಕತ್ತಿದ್ರು ಮತ್ತೆ ಅದಕ್ಕೆ ಕೇಳಿದ್ರು. ಅಯ್ಯ ಆತು, ಬೇಷ್ ಆತು ಮತ್ತೆ. ಆತು ಅತ್ತಿ, ಬರ್ತೀನ ಮತ್ತೆ. ಅಯ್ಯ ಆತು ತಗೋ. ಹ್ಞೂ ಕೇಳಿ ನೋಡು ಮತ್ತೆ ಒಂದ್ಸಲ ರತ್ನಮ್ಮಕ್ಕನ ಮನೆಗೆ ಇರ್ತೈತೆ, ಯಾವಾಗ ತುಪ್ಪ ಇರ್ತೈತೆ ಆಕಿನ ಮನ್ಯಾಗ. ಯಾಕಂದ್ರೆ ಮನಾರು ಮೂರು ಎಮ್ಮಿ ಅವ, ಅದಕ್ಕೆ ಕೇಳಿ ನೋಡು. ಆತು ತಗೋ, ಅತ್ತಿ ಏನು ಹೇಳ್ತಾ ಹಂಗೆ ಮಾಡ್ತೀನಿ ಮತ್ತೆ. ನಾ ಎಲ್ಲಿ ತುಪ್ಪ ಕೊಡಲೆ ವೈಕಿಗೆ? ಅಲ್ಲ, ಹೋದ ಬಾರಿನೂ ತುಪ್ಪ ಇದ್ಲು, ಒಂದಿಗೆ ಕಿಟ್ಲಿ ತುಪ್ಪ ಕೊಟ್ಟೀನಿ, 1 ರೂಪಾಯಿ ಕೊಡಂಗಿಲ್ಲ ಏನಿಲ್ಲ. ಅತ್ತಿ ಸೊಸಿ ಇಬ್ರು ಅಂತವ್ರು ಯಾರು. ಪುಕ್ಕಟ್ ತುಪ್ಪ ಬೇಕನ್ನೋರು ಇವ್ರು ಒಟ್ಟು. ಎಲ್ಲಿಂದ ತರಲೇವ ನಾನು? ನನಗೆ ಬೇಕಲ್ಲ ತುಪ್ಪ. ಏನೋ ಯಾರಿಗಾರ ಮಾರಿದ್ರೆ ರೊಕ್ಕರ ಬರ್ತಾವೆ. ಸುಮ್ಮನೆ ಮಂದಿ ಅಂತ ಕೊಟ್ರೆ, ಮಂದಿ ಮಕ್ಕಳು ಅಂತ ಕೊಟ್ರೆ ಏನು ಮಣ್ಣು ಬರಂಗಿಲ್ಲ. ಇವ ಮೊದಲ ರತ್ನವನ್ನ ತಕೋಬರ್ತೀನಿ, ಮತ್ತೆ ಯಾರಿಗಾರ ಕೊಟ್ಲು ಮಾಡಿಲ್ಲ ಅಂದ್ರೆ ಏನು ಮಾಡೋದು ಕೇಳ್ಕೇಸಿಂದ್ರ ನೋಡ ಮಿಸ್ಕೊಂಡು ಬರ್ತೀನಿ ಬೀಜ. ಇಲ್ಲಾಂದ್ರೆ ಮಾತ್ರ ರೊಕ್ಕ ಕೊಟ್ಟು ತೊಗೊಳಕೈತಿ. ಆಕಿನಂತಕಾದ್ರೆ ಹೆಂಗಾರ ಹಪ್ಪು ತೊಗೊಂಡ್ ಕೇಸಿಂದ್ರ ರೊಕ್ಕ ಕೊಡ್ಲಿಕ್ಕಂದ್ರೂ ನಡೀತೈತಿ. ಅಯ್ಯ ಕಸವ, ಏನು ಮಾಡಕತ್ತೀಯ? ಅಯ್ಯ ಬಾರ ದೊಡ್ಡವಕ್ಕ ಬಾ, ಕುತ್ತಿ ನೋಡು, ಚಾ ಮಾಡ್ಕೊತ ಕೂತಿದೆ ಬಾ. ಯಾ ಹೌದನ? ಅಡುಗೆ ಎಲ್ಲ ಆಗೈತೇನು ಮತ್ತೆ? ಅಯ್ಯ ಮಾಡ್ಬೇಕಯ್ಯ, ಇನ್ನ ಅಡುಗೆ ಮಾಡ್ಬೇಕೆಲ್ಲ ಮಾಡ್ಬೇಕು ನೋಡು. ಎಲ್ಲಿ ಅಡುಗೆ ಆಕೈತೆ ವೈಟ್ ಜಲ್ದಿ ಮಾಡ್ಬೇಕಿನ ಬಾ. ನಿಂದಾಗೈತೇನ ಅಡುಗೆ? ಅಯ್ಯವ ಅಡುಗೆ ಮಾಡಿಲ್ವ ಇವತ್ತ? ಅದ ಮತ್ತು ಊರಿಂದ ಬಂದಿದ್ರಲ್ಲ ನನ್ನ ಸೊಸಿ ಅದು ಎಲ್ಲರೂ ಸೊಸಿ ಮಾತಾಡ್ಸಕ್ಕೆ ಬಂದಾರ, ಅವ್ರು ಸಣ್ಣವ್ ಬಂದಾರ ಮಾತಾಡ್ಸಕ್ಕೆ. ಅದಕ್ಕೆ ಮನಾರ್ ತಂದಾರೆ ಅವರ ಹೊತ್ಕೊಂಡು ಬಂದಾರ ನೋಡು. ಅದಕ್ಕೆ ನಿನ್ಗೆ ಒಂದಿಟ್ಟು ಕೊಟ್ಟು ಹೋದ್ರಾಯ್ತು ಅಂತ ಹೇಳಿ ಬಂದೆ. ಮತ್ತೆ ನೀವು ಹೊಲಕ್ಕೆ ಗಿಲಕ್ಕೆ ಹೋಗಂಗಿದ್ದೆ ಅಂತ ಹೇಳಿ ಬಂದೆ ನೋಡು. ಅಯ್ಯ ಹೌದನ? ಅಲ್ಲ ಇಟ್ಟು ಮುಂಜಾನೆ ಮುಂಜಾನೆ ಬಂದಾರೇನು? ಅಯ್ಯ ಮತ್ತು ನಿನ್ನೆನೆ ಬಿಟ್ಟಿರ್ತಾರೆ, ಮತ್ತು ಗಾಡಿ ತೊಗೊಂಡು ಬಂದಾರ, ಎತ್ತಿನ ಮನೆ ತೊಗೊಂಡು ಬಂದಾರ, ಮತ್ತು ನಿನ್ನೆನೆ ಬಿಟ್ಟಿರ್ತಾರೆ, ರಾತ್ರಿನ ಬಿಟ್ಟಾರ. ಅದಕ್ಕೆ ಬೆಳಕರ ಬಂದಾರ ನೋಡುವ. ಎಲ್ಲ ಮಾಡ್ಕೊಂಡ್ ಬಂದಾರ ಕೋಡಿ. ಏನು ಮಾಡಂದ ಅಟ್ ಇಟ್ಕೊಂಡು ಹೇಳಿ ನೋಡಮ್ಮು. ನಮ್ಮ ಮನೆಗೆ ಏನು ಭಾಳ ಉಣೋರ ಎಲ್ಲರೂ ಎಲ್ಲರೂ ಒಂದು ಕಿಟ್ ಕಿಟ್ ಉಣೋರು ಯಾರೋ ಹೊಸ ಮಂದಿ. ಅದಕ್ಕೆ ನಿಮ್ಗೆ ಇಟ್ಟು ಕೊಟ್ಟು ಹೋದ್ರಾಯ್ತು, ಮತ್ತು ನಿಮ್ಮ ಅಕ್ಕನ ಮನೆಗೆ ಇಟ್ಟು ಕೊಟ್ರಾಯ್ತು, ರತ್ನವನ ಮನೆಗೆ ಇಟ್ಟು ಕೊಡ್ತೀನಿ. ಪಾಪ ಏನು ಮಾಡಿದ್ದೆಲ್ಲ ಕೊಡ್ತೈತಿ ನನಗೆ, ಒಂದು ಇಲ್ಲ ನಂಗಿಲ್ಲ ಅದು. ಹಾಂ ಅದಕ್ಕೆ ಆಕಿಗೆ ಇಟ್ಟು ಕೊಟ್ರಾಯ್ತು ಅಂತ ಹೇಳಿ ಬಂದೆ ನೋಡುವ. ಅಯ್ಯ ಹೌದನಾ? ಹ್ಞೂ ಚಲೋ ಮಾಡ್ಯಾರ ತಗೋರ್ವಾ. ಅಂದ್ರೆ ಸೊಸಿಗೆ ಮಾತಾಡ್ಸಕ್ಕೆ ಬಂದಾರ ನಂದ್ರ? ಹ್ಞೂನಾ, ಅದ ನಿಂತೈತಲ್ಲ ಮತ್ತು 4 ತಿಂಗಳಾಗೈತಿ ಈಗ. ಅದ ಮತ್ತು ಕಳ್ಕುಬ್ಸ ಮಾಡ್ದಂಗೆ ಆಕೈತಿ. ಮೊನ್ನೆ ಅವರು ದೊಡ್ಡವ ಬಂದು ಕಿಸಿ ಕಳ್ಕುಬ್ಸ ಮಾಡಿ ಹೋಗ್ಯಾಳ. ಅದಕ್ಕೆ ಕೇವ್ರ ಸಣ್ಣವ ಬುತ್ತಿ ರೊಟ್ಟಿ ತೊಗೊಂಡ್ಕೆ ಬಂದಾಳ, ಸುಮ್ಮ ಮಾತಾಡ್ಸಿ ಹೋದ್ರೈತೆ ಅಂತ ಹೇಳಿ. ಅಯ್ಯ ಹೌದನಾ? ಹಾಂ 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 ಚಲೋ ಆತ್ ತೋರ್ವಾ ಅಂದ್ರೆ. ಈಗ ತಗೋರ 4 ರೊಟ್ಟಿ ತಂದಿ ನೋಡುವ, ನಾ ಏನು ಭಾಳ ತಂದಿಲ್ಲ. ಕರ್ಜಿಕಾಯಿ ಆಮೇಲೆ ಕೊಡ್ತೀನಿ, ಇನ್ನೂ ತೆಗೆದಿಲ್ಲ. ಅದಕ್ಕೆ ರೊಟ್ಟಿ ಪಲ್ಯ ಉಣ್ತಾನ ಅಣ್ಣ, ಅಪ್ಪ ಸಬಣ್ಣ ಉಣ್ತಾನ, ಭಾಳ ಇದು ಮಾಡ್ತಾನಲ್ಲ, ಅದಕ್ಕೆ ತಂದ್ರಾಯ್ತು ತಂದೆ ನೋಡು. ಕರ್ಜಿಕಾಯಿ ಚಕ್ಲಿ ಅದೇನ ತಂದರ ಆಮೇಲೆ ಕೊಡ್ತೀನಿ, ಸಂಜೆ ಕಡೆ ತಂದು ಕೊಡ್ತೀನಂತ. ಅಯ್ಯ ಇರಲ್ಲ ಕೇಳು, ಆಮೇಲೆ ಕೊಡು, ಏನು ಸೌಕಾಸ ಏನು ಅಂತ ಪರಿ ಎಲ್ಲಿಗಾರ ಹೋಗ್ತೀನಿ ನಾನು. ಅಂದಂಗೆ ಯಾಕ ಮಲ್ಲೋ ಬಂದಿಲ್ಲಲ್ಲ, ಏನು ಕೆಲಸ ಇತ್ತನ? ಅಯ್ಯ ಇಲ್ಲ ಆಕಿಗೇನೋ ತುಪ್ಪ ಬೇಕಾಗ್ಯದತ್ತ, ಅದಕ್ಕೆ ತುಪ್ಪ ಐತೆ ಏನಂತ ಬಂದಿಲ್ಲು. ಇಲ್ವಾ ತುಪ್ಪ ಎಲ್ಲಿಂದ ತರಲಿ, ಮಾನ್ಯನೇ ಯಾರಿಗ ಕೊಟ್ಟಿನಿ ಅಂತಂದೆ. ಅಯ್ಯ ಹೌದನ? ಏ ನಾನು ಅದ ತುಪ್ಪ ಕೇಳ್ಬೇಕಂತ ಅನ್ಕೊಂಡಿದ್ದೆ, ಯಾರಿಗ ಕೊಟ್ಟೇನು? ಇರ್ಲಾಕ್ ಬಿಡು, ಮತ್ತೇನು ಮಾಡಿ. ಅಯ್ಯ ಯಾಕ ನಿನಗೆ ಯಾಕೆ ಬೇಕು ಈಗ ತುಪ್ಪ? ಅಯ್ಯ ಅದ ಕೊಡಿ, ಅವ್ರು ಬಂದಿಲ್ಲ ಮತ್ತೆ. ಮತ್ತೆ ಹಾಂ ಬಂದವ್ರಿಗೇನು ಹಂಗೆ ಕಳ್ಸೋದಿರ್ತೈತಿ, ಅದಕ್ಕೆ ಹೋಳಿಗೆ ಗಿಳಿಗೆ ಮಾಡಮಂತ ಅನ್ಕೊಂಡಿನ. ಮತ್ತು ನಾಳೆಗೆ ಒಂದಿಷ್ಟು ಬ್ಯಾಳಿಗೆ ಹಾಕಿ ಹೋಳಿಗೆ ಮಾಡ್ತೀನಿ. ಪಾಪ ಅಲ್ಲಿ ನೀರಿಗೆ ಮಾತಾಡ್ಸಕ್ಕೆ ಬಂದಾರ ರೊಟ್ಟಿ ಉತ್ತಿ ತೊಗೊಂಡು ಕೇಸಿಂದ್ರ ಹಂಗೆ ಹೆಂಗೆ ಕಳ್ಸೋದು, ಅದಕ್ಕೆ ಹೋಳಿಗೆ ಮಾಡಿದ್ರೈತೆ ಅನ್ಕೊಂಡಿನಿ. ಮತ್ತು ಹೋಳಿಗೆಗ ತುಪ್ಪರ ಹಾಲಾರ ಬೇಕಲ್ಲ, ಒಣ ಹಾಲು ಹಾಕಿದ್ರೆ ಏನಿರ್ತೈತಿ, ಅದಕ್ಕೆ ತುಪ್ಪಿಟ್ಟಾದ್ರೆ ಚಲೋ ಆಕೈತೆ. ಅದಕ್ಕೆ ಒಂದು ಪಾವು ಕಿಲೋ ಇತ್ತಂದ್ರೆ ಕೊಡ್ತೇನಂತ ಬಂದಿದ್ದೆ.
ಅಯ್ಯ ಹೌದನ? ಯಾವಾಗ ಇವತ್ತ ಬೇಕಾ ನಾಳೆ ಬೇಕಾ? ಅಯ್ಯ ನಾಳೆ ಮಾಡ್ತೀನಿ ಹೋಳಿಗೆ, ನಾಳೆ ಮುಂಜಾನೆ ಅಟ್ಟೊತ್ತಿಗೆ ಬೇಕು ನೋಡಿ ನನಗೆ. ಆಯ್ತು ತಗೋ ಕೊಡ್ತೀನಿ. ಒಂದಿಟ್ಟು ಬೆಣ್ಣೆ ಐತಿ ತೆಗೆದಿಟ್ಟಿನ ಬೆಣ್ಣೆ, ಸುಮ್ಮ ಯಾವಾಗಾರ ಬರ್ತೈತೆ ಅಂತ ಹೇಳ್ಕೇಸಿಂದ್ರ ಕಾಸು ಕೊಡ್ತೀನಿ ತಗೋ, ಸಂಜೆ ಮುಂದೆ ಕಾಸ್ತೀನಿ, ನಾಳೆ ಮುಂಜಾನೆ ಕಳಿಸ್ಕೊಡ್ತೀನಿ ತಗೋ ನಾ ಎಲ್ಲ ನಮ್ಮ ಶಾಣು ಕೈಯಾಗ ಕಳಿಸ್ಕೊಡ್ತೀನಿ ಅಂತ. ಹಾಂ ಇವ ಐತನ ಅಂದ್ರೆ ಚಲೋ ಆತ್ ತೋರವ. ಮತ್ತೆ ಎಲ್ಲಿ ಅವ್ರ ಮನೆ ಇವ್ರ ಮನೆ ಕೇಳಾಕೋಲ್ಲ ನೀನ ಕೂಡಿ, ನೀ ಯಾದ್ರ ಚಲೋ ಕಾಸ್ತಿ, ಅದಕ್ಕೆ ನಿನ್ನಂತಕ್ಕೆ ಬರ್ತೀನಿ ನಾನು. ರತ್ನವನ ಮನೆಗೆಲ್ಲ ಇರ್ತೈತೆ ಕರಿ, ಆಕಿ ರೊಕ್ಕನ ತೋಳಲ್ಲವ ಒಟ್ಟ, ಅದಕ್ಕೆ ನಾ ಆಕಿನಂತಕ ತೋಳಕ್ಕೆ ನನಗೆ ಒಂಥರ ಆಕೈತೆ, ಮತ್ತು ಅದಕ್ಕೆ ನಿನ್ನಂತಕ್ಕೆ ಕೇಳಿದ್ರೈತ ತೇಳಿ ಬಂದೆ. ಯವ್ವ ನಮ್ಮ ಅಕ್ಕ ಭಾಳ ದೌಳಕ್ಕಾಳವ ಆಕಿ, ಅದಕ್ಕಾಕಿ ಎಲ್ಲರಿಗೂ ಎಲ್ಲ ಪುಕ್ಕಟ ಕೊಡ್ತಾಳ. ನಾ ಎಲ್ಲಿ ಕೊಡ್ಲವ ಯವ್ವ, ನಂದ ಮನ ಆರೈತಿ, ನಾಲ್ಕು ಹೆಣ್ಮಕ್ಳು ಮದುವೆ ಮಾಡಬೇಕು, ಏನು ಸುಮ್ಮ ಐತೆ ಹೇಳೋಣ. ಅಯ್ಯ ಕೋಡಿ ತಗೋರ ನೀನು ರೊಕ್ಕ ತಗೋ, ನಾ ಏನು ಬ್ಯಾಡ ನೀನು, ನನಗೆ ಚಂದ ತುಪ್ಪ ಸಿಕ್ಕರೆ ಸಾಕು ಯವ್ವ, ಅಂಥದಿಂಥದ್ದು ಹೋಗಲ್ವ ನನಗೆ, ಅದಕ್ಕೆ ನಿನ್ನಂತಕ್ಕೆ ಬರೋದು ನಾನು ಯಾವಾಗೂ. ಕಾಸಿಡು ನೋಡ, ಮತ್ತೆ ಸಂಜೆ ಮಾಡಿ ತೊಗೊಂಡು ಹೋಗ್ತೀನಂತ, ಇಲ್ಲ ಮುಂಜಾನೆ ನಿಮ್ಮ ಮಗನ ಕೈಲೇ ಕಳಿಸ್ಕೊಡು, ಮತ್ತೆ ಏನು ಮಾಡಿ ಎಲ್ಲಿ ಬರಲ್ಲ ನಿನ್ನ ಕೂಡಿ ಅಡ್ಡಾಡೋದು ಆಗಲಾಗೈತಿ ಇವಾಗ, ಕಾಲು ಬ್ಯಾನಕ್ಕವ ಮತ್ತೆ ಅದಕ್ಕೆ. ಆತ್ ತಗೋ ಆತು, ನೀ ಏನು ಬರಕ್ಕೆ ಹೋಗಬೇಡ, ನಾನಾ ಬಂದು ಕಿಶಿಂದ್ರ ಎಲ್ಲ ಇದು ಬರ್ತೀನಿ, ಆ ಕಡೆ ಬಂದಂದ್ರೆ ಕೊಡ್ತೀನಿ, ಇಲ್ಲ ನನ್ನ ಮಗನ ಕೈಯಾಗ ಕಳಿಸ್ಕೊಡ್ತೀನಿ ಅಂತ ತಂದು ಕೊಡ್ತಾನ ಅವನ. ಹಾಂ ಆತ್ ತೋರ್ವ ಅಂದ್ರೆ ಮತ್ತೆ ಮಾಡಿ ಕೆಲಸ ಐತೆ ಮಾಡು, ನಾನು ಮತ್ತೆ ಅವ್ರು ಬಂದಾರ ಒಂದಿಟ್ಟು ಏನಾರ ಮಾಡ್ತೀನಿ. ಹಾಂ ಆತ್ ತೋರ್ವ, ಅಟ್ಟ ಮಾಡು ಮತ್ತೇನು ಮಾಡಿ. ಹಾಂ ಏ ತಾಯಿ ಏನು ಬುತ್ತಿ ರೊಟ್ಟಿ ತಂದ್ರೆ ಯವ್ವ ಇವರು ಅಂತ ಪರಿ ಅಲ್ಲ, ಬರೀ ಪಲ್ಯ ಹಿಂದಿನ ಯಾವಲ್ಲ ಮತ್ತೇನು ಅಲ್ಲ, ರೊಟ್ಟಿ ಕೊಟ್ಟಾಳ, ರೊಟ್ಟಿ ಚೂಡಿ ಕರ್ಜಿಕಾಯಿ ಕೊಡೋದು ಬಿಟ್ಟು ಕೇಸಿಂದ್ರ ಆಮೇಲೆ ಕೊಡ್ತಾಳತ್ ನೋಡಿ, ಮತ್ತೆ ಈಕಿಂದ ಅಟ್ಟಿದಿರ್ಬೇಕು ಮತ್ತೆ. ಏ ಕಮಲವ್ವ ಅಯ್ಯವ್ವ ಬರ್ರೆ, ಏನು ಮಾಡಕತ್ತಿರಲಿ? ಏನವ? ಯಾ ಆಕಿ ದುಳವ್ವ ರೊಟ್ಟಿ ತಂದು ಕೊಟ್ಟಾಳ, ನಿಮ್ಮ ಅಪ್ಪ ಬಂದ್ರೆ ಊಟಕ್ಕೆ ಕೊಡು, ತಮ್ಮ ಉಣ್ತೀನಿ ಅಂದ್ರೆ ತಮ್ಮ ಕೊಡು, ನಾ ಬಂದು ಕೇಸಿಂದ್ರ ಇದು ಮಾಡ್ತೀನಿ, ಒಂದಿಟ್ಟು ನಿಮ್ಮ ದೊಡ್ಡವ್ರ ಮನೆಗೆ ಹೋಗಿ ಬರ್ತೀನಿ, ಬರತ್ತ ಒಂದಿಟ್ಟು ರೊಟ್ಟಿ ಪಲ್ಯ ಮಾಡ್ತೀರೇನು ಮತ್ತೆ? ಹ್ಞೂ ಆತವ ಮಾಡ್ತೆ ತಗೋ. ನೀಸ ಬ್ಯಾಳಿಗೆ ಹಾಕು, ಸುಮ್ ಸ್ವಲ್ಪ ಹಾಕು, ಭಾಳ ಹಾಕ್ಬೇಡ, ಬ್ಯಾಳಿಗೆ ಹಾಕು, ಸಾರು ಮಾಡಿದ್ರಾಯ್ತು, ಏನು ರೊಟ್ಟಿ ಖಾರ ಬ್ಯಾಳಿ ಆಕೈತಿ. ಹಾಂ ಆತು ಆತು ಇವ ಹಂಗೆ ಮಾಡ್ತೀನಿ ತಗೋ. ನೈಟ್ ಹೋಗಿ ಬರ್ಲೆ, ನಿಮ್ಮ ದೊಡ್ಡವನ ಮನೆಗೆ ಹೋಗಿ ಬೀಜ ಅಂತ ಕೇಳಿ ಬರ್ತೀನಿ, ನಿಮ್ಮಪ್ಪ ಹೇಳೋಣ. ಹಾಂ ಆತು ಬೇವ ಆತು.